ಇವತ್ತು ಯುಗಾದಿ ಅಲ್ವಾ, ಬೇವು ಬೆಲ್ಲದ ಪಾನಕ ಮಾಡೀವಿ ಮನೆಯಲ್ಲಿ. ಸೊ ನೋಡಿರಿ, ಈ ರೀತಿ ನಮ್ಮ ಮನೇಲಿ ಬೆಲ್ಲದ ಬೇವು ಬೆಲ್ಲದ ಪಾನಕ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿರಿ. ಹಾಯ್ ಹಲೋ ನಮಸ್ಕಾರ, welcome to Gubbi cooking and vlog ಚಾನಲ್ಗೆ. ಸೊ ಇವತ್ತು ಯುಗಾದಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ನನ್ನ I T ಫ್ಯಾಮ್ಲಿಗೆ. ಸೊ ನಾವು ನಮ್ಮ ಮನೆಯಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲು ಮತ್ತು ಯುಗಾದಿ ಹಬ್ಬದ್ದು ಬೇವು ಬೆಲ್ಲ ಹೇಗೆ ಮಾಡ್ತೀವಿ ಪಾನಕ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋನ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಮೊದಲನೇದಾಗಿ ಒಂದು ದೊಡ್ಡದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು, ಆಮೇಲೆ ಸಕ್ಕರೆ. ನಾವು ಇಲ್ಲಿ ಕಲ್ ಸಕ್ಕರೆ ಹಾಕ್ಕೊಂಡಿದ್ದೀವಿ, ನೀವು ಬರೀ ಸಕ್ಕರೆ ಬದಲಿ. ಅದಾದಮೇಲೆ ಉಪ್ಪು, ಆಮೇಲೆ ಒಂದಿಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀವಿ, ಹೊಸ ಹುಣಸೆಹಣ್ಣು. ಇವಾಗೆಲ್ಲ ಹೊಸದು ಬೆಳೆದಿರ್ತದಲ್ಲ ಹುಣಸೆಹಣ್ಣು, ಅದನ್ನ ಹಚ್ಕೊಂಡು ಹಂಚ್ ನೀರಲ್ಲಿ ನೆನೆ ಇಟ್ಟು ಅದರ ರಸ ಏನು ತಕ್ಕೊಂಡಿದ್ದೀವಿ. ತಕ್ಕೊಂಡು ಒಂದು ಅದು ಪಾತ್ರೆ ಹೇಳಿದೆ, ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಬೆಲ್ಲ ಹಾಕ್ಕೋಣ. ಸೊ ಅದಕ್ಕೆ ಬೆಲ್ಲ ಜಜ್ಕೋತಿದ್ದೀನಿ ನೋಡಿರಿ. ಬೆಲ್ಲ ಜಜ್ಕೊಂಡು ಈಗ ಅದು ಹುಣಸೆಹಣ್ಣು ನೀರು ತಕ್ಕೊಂಡಿದ್ದೀವಲ್ಲ, ನೀರು, ಹುಣಸೆಹಣ್ಣು, ಸಕ್ಕರೆ ಅದೆಲ್ಲ ಹಾಕ್ಕೊಂಡಿದ್ದು, ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೆ ಬೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿರಿ ಇವಾಗ. ಆಮೇಲೆ ಇದಕ್ಕೆ ಅಜ್ವಾನ್ ಹಾಕ್ಕೋಬೇಕು. ಇದು ಯಾಕೆ ಅಜ್ವಾನ್ ಹಾಕ್ಕೋಬೇಕಪ್ಪ ಅಂತಂದರೆ, ಇದು ಹುಣಸೆ ಹುಳಿ ಇವಾಗ ಬೇಸಿಗೆ ಕಾಲ, ಸೊ ಸಿಕ್ಕಾಪಟ್ಟೆ ಇದು ಆಗಿಬಿಡುತ್ತಲ್ಲ ಹೀಟು ಮೊದಲೇ, ಅದಕ್ಕೆ ಜೀರ್ಣ ಆಗಲಿ ಅಂತ ಅಜ್ವಾನ್ ಹಾಕ್ತಾರೆ. ಮತ್ತು ಮಾವಿನಕಾಯಿ, ಒಂದಿಷ್ಟು ಮಾವಿನಕಾಯಿ ಹಾಕಿದ್ದೀವಿ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಬಾಳೆಹಣ್ಣು ಹಾಕ್ಕೊಂಡಿದ್ದೀವಿ. ಆಮೇಲೆ ಬಾದಾಮು, ಸಾರಿ ಗೋಡಂಬಿ, ಮಣುಕು, ಬಾದಾಮು ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಮತ್ತು ಚೆನ್ನಾಗಿ ಕೈ ಆಡಿಸ್ತೀವಿ. ಯಾಕಂದರೆ ಅದು ಬೆಲ್ಲ ಎಲ್ಲ ಕೂಡ್ಕೋಬೇಕಲ್ಲ ಕುರ್ಗುಡ. ಸೊ ಚೆನ್ನಾಗಿ ಕೈ ಆಡಿಸ್ಕೊಂಡು ಆಮೇಲೆ ದ್ರಾಕ್ಷಿ, ಗ್ರೇಪ್ಸು ಅವನು ಕಟ್ ಮಾಡ್ಕೊಳ್ರಿ, ಇಲ್ಲ ಹಾಗೆ ಹಾಕ್ಕೊಳ್ರಿ, ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೋತೀನಿ ನೋಡಿರಿ. ಈ ರೀತಿ ಮಿಡಲ್ ಮಿಡಲ್ ಒಂದೊಂದು ಒಂದರೊಳಗೆ ಎರಡು ಪೀಸ್ ಮಾಡಿಕೊಂಡು ಹಾಕ್ಕೋತಿದ್ದೀನಿ. ಅದಾದಮೇಲೆ ಇದು ಮೇನ್ ಇಂಗ್ರೀಡಿಯೆಂಟ್ಸು. ಈಗ sweet ಬರೀ ಹೆಚ್ಚಾನ sweet ಹಾಕ್ಕೊಂಡಿದ್ದೀನಿ. ಈಗ ಬೇವು ಹಾಕ್ಕೋಬೇಕಲ್ಲ, ಅದು ಬೇವಿನ ಹುಳಿ ಹೂವು ಹಾಕ್ತೀವಿ ನಾವು, ಬೇವಿನ ಹೂವು ಹಾಕ್ಕೊಂಡಿದ್ದೀವಿ ನೋಡಿರಿ. ಇದು ಆ್ಯಕ್ಚುಲಿ ಒಬ್ರೊಬ್ರು ಯಾವ ರೀತಿ ಮಾಡ್ತಾರೆ ಅಂದರೆ, ಬೇವು ಬೆಲ್ಲ ಬರೀ ಬೇವು ವಿತ್ ಅದ್ರ ಕೂಡ ಬೆಲ್ಲನೂ ತಿಂತಾರೆ ಒಂದೊಂದು ಸೈಡು, ಮತ್ತು ಒಂದೊಂದು ಸೈಡು ಪುಟಾಣಿ ಹಿಟ್ಟು, ಬೇವು ಮತ್ತು ಬೆಲ್ಲ ಕೂಡಿಸಿ ತಿಂತಾರೆ, ಹಿಂಗೆ ತಿಂತಾರೆ. ಈ ಉತ್ತರ ಕರ್ನಾಟಕ ಈ ರೀತಿ ಪಾನಕ ಮಾಡ್ಕೊಂಡು ಕುಡಿತಾರೆ ನೋಡಿರಿ.
ನಾವು ನಮ್ಮ ಮನೇಲಿ ಇದೇ ರೀತಿ ಪಾನಕ ಮಾಡ್ಕೊಂಡು ಕುಡಿತೀವಿ. ಒಬ್ಬರು ಮತ್ತು ಖರ್ಜೂರ ಹಾಕಿದ್ದೀವಿ ನೋಡಿ, ಕಟ್ ಮಾಡಿಕೊಂಡು ಖರ್ಜೂರ ಹಾಕಿದ್ದೀನಿ. ಒಬ್ರೊಬ್ರ ಮನೇಲಿ ಆಮೇಲೆ ಪುಟಾಣಿ ಹುರ್ ಹುರಿಗಡಲೆ ಹುರಿಗಡಲೆ ಹಾಕ್ಕೊಂಡಿದ್ದೀವಿ. ಆಮೇಲೆ ಹುರಿಗಡಲೆ ಪುಡಿನೂ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ತಿಕ್ ಬರಬೇಕು ಅಂತ ಹುರಿಗಡಲೆ ಪುಡಿನೂ ಹಾಕ್ಕೊಂಡಿದ್ದೆ. ನೋಡಿರಿ, ಇಷ್ಟೆಲ್ಲ ಹಾಕ್ಕೊಂಬಿಟ್ರೆ ನಮ್ಮ ಬೇವು ಬೆಲ್ಲ ಪಾನಕ ರೆಡಿ ಆಗಿಬಿಡುತ್ತೆ. ನೀವು ಮಾಡ್ಕೊಂಡು ತಿನ್ನಿರಿ ಇವತ್ತು, ರುಚಿಯಾಗಿರುತ್ತೆ ಎಲ್ಲ. ನೋಡಿರಿ, ತುಂಬ ಚೆನ್ನಾಗಿತ್ತು. ನಾನು ಇವತ್ತು ಹಾಕಿರೋದು ಯುಗಾದಿ ಸ್ಪೆಷಲ್ ರೆಸಿಪಿ ಹೇಗನ್ನಿಸ್ತು sweet ಪಾನಕ, ಬೇವು ಬೆಲ್ಲ ಪಾನಕ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋ ಶೇರ್ ಮಾಡಿರಿ. ನಾನು ಹಾಕೋದು ವಿಡಿಯೋಸು ಮತ್ತು ಕುಕ್ಕಿಂಗು ವ್ಲಾಗು ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಹೇಳೋ ಹೇಳ್ತಾ ನಮ್ಮ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಹಾಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೆಲ್ಲ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಸೊ ಮುಗಿಸ್ತಿದ್ದೀನಿ. Thanks for watching. Subscribe ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. Bye bye, thanks for watching.